Balaji temple. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಈ ಬಾಲಾಜಿ ದೇವಸ್ಥಾನನ ನಿಮಗೆ ಲ್ಯಾಂಡ್ ಮಾರ್ಕ್ ಆಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಈ ದೇವಸ್ಥಾನಕ್ಕಿಂತ ಒಂಚೂರು ಮುಂದೆ ಬಂದ್ರಿ ಅಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇರುತ್ತೆ, ರಮೇಶ್ ಮಾರ್ಕೆಟ್ ಅಂತ. ಆ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಸಿದ್ಧಿ ವಿನಾಯಕ ಸಿಲ್ಕ್ಸ್ ಅಂತ one of the super best ಅಂಗಡಿ. ಸೊ ಹೊಚ್ಚ ಹೊಸ ರೇಷ್ಮೆ ಸೀರೆ ಸೀರೆ ಅಂಗಡಿ ಅಂತಲೇ ಹೇಳ್ಬೋದು. ತ್ರೀ ಏಯ್ಟಿ ರುಪೀಸ್, ಮುನ್ನೂರ ಎಂಬತ್ತು ರೂಪಾಯಿಂದ ಇಲ್ಲಿ ನಿಮಗೆ ಬಾರ್ಡರ್ ಸೀರೆಗಳೆಲ್ಲ ಅವೈಲಬಲ್ ಇದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ. ಸೊ ಈ ಸತಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ವೀಡಿಯೋಸ್ ಆಗಿ ಮಾಡಿದ್ದೀನಿ. ಅದು ಮಾತ್ರ ಅಲ್ಲದೆ ನಿಮಗೆ ಏನಾದರೂ ಬೇಕು ಅಂದರೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ಸೊ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದರೆ one of the super best ಅಂಗಡಿ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ರೇಷ್ಮೆ ಸೀರೆಗಳೆಲ್ಲ ಬೇಕು, ಬಾರ್ಡರ್ ಸೀರೆಗಳೆಲ್ಲ ಬೇಕು, ಗಿಫ್ಟಿಂಗ್ ಪರ್ಪಸ್ಗೆ ಸೀರೆಗಳೆಲ್ಲ ಬೇಕು, ಮದುವೆ ಮುಂಜಿ ಹಬ್ಬಕ್ಕೆ ಗೃಹ ಪ್ರವೇಶಕ್ಕೆ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಖರೀದಿ ಮಾಡ್ಕೋಬೋದು. ಇಲ್ಲಿ ಬಂದ್ಬಿಟ್ಟು ನಿಮಗೆ ನಾನು ಮೊದಲೇ ಹೇಳ್ದಂಗೆ ಏನು ಹೇಳಿದ್ರೆ like three eighty five rupees, four hundred, four fifty, five hundred ಆ ಥರ ಅಂದ್ಬಿಟ್ಟು ನಿಮ್ಮ ಬಡ್ಜೆಟ್ಗೆ ತಕ್ಕಂತೆ ಸೀರೆಗಳೆಲ್ಲ ಅವೈಲಬಲ್ ಇದೆ. ಸೊ ಚಿ ನಿಮಗೆ ಮೇಯ್ನ್ ರೋಡಲ್ಲೇ ಇರುತ್ತೆ. ಅವೆನ್ಯೂ ರೋಡಲ್ಲಿ ನಿಮಗೆ ಬಾಲಾಜಿ ದೇವಸ್ಥಾನ ಆಪೋಸಿಟಲ್ಲೇ ಬಂದ್ಬಿಟ್ಟು ರಮೇಶ್ ಮಾರ್ಕೆಟಲ್ಲಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ಅಂಗಡಿ ಸಿಗೋದ್ರಿಂದ ತುಂಬಾ ಅಫೋರ್ಡಬಲ್ ಪ್ರೈಸ್. ಸೀರಿಯಸ್ ಆಗಿ ಹೇಳ್ತೀನಿ, ನೀವೇ ಒಂದ್ಸತಿ ವಿಡಿಯೋನ ಫುಲ್ ಆಗಿ ನೋಡಿ, ಸೊ that ನಿಮಗೂ ಗೊತ್ತಾಗುತ್ತೆ ಇಷ್ಟು ಕಡಿಮೆ ಪ್ರೈಸ್ಗೆ ಒಳ್ಳೆ ಒಳ್ಳೆ ಸೀರೆ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿ ಪಟ್ಟು ಆಶ್ಚರ್ಯ ಪಡುವಂತಹ ಕ್ವಾಲಿಟಿಯಲ್ಲೇ ನಿಮಗೆ ಸೀರೆಗಳೆಲ್ಲ ಅವೈಲಬಲ್ ಇದೆ. ಓಕೆನಾ? ಸೊ ಈ ಕಡೆ ನೀವು ನೋಡ್ತಾ ಇದ್ರೆ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಎಲ್ಲನೂ ಬಂದ್ಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡಿ ಮಡಚಿ ಎತ್ತಿಡ್ತಾ ಇದ್ರು. ಸೊ ನಿಮಗೆ ಏನಾದರೂ ಸೀರೆಗಳು ಬೇಕು ಅಂದರೆ ಒಂದೇ ಒಂದ್ಸತಿ ವಿಡಿಯೋ ನೋಡಿ, ನಿಜವಾಗ್ಲೂ ಹೇಳ್ತೀನಿ, the best collections, budget friendly, affordable ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಅವೈಲಬಲ್ ಇದೆ.
ನಮ್ಮ ಹತ್ರ ನಿಮಗೆ ನಾರ್ಮಲ್ ಆಗಿ ರೆಗ್ಯುಲರ್ ಸಿಕ್ಕುವಂಥ ವೆರೈಟಿ ಅರ್ಶಿನ ಕುಂಕುಮಕ್ಕೆ, ದೇವರಿಗೆ ನೋಡಿ ಈ ತರ ನಿಮ್ಗೆ ಕಾಂಜೀವರಂ ಎಂಬೋಸ್ ಎವ್ರಿ ಟೈಮು ನಾನು ನಿಮ್ಗೆ ತೋರಿಸ್ತಾ ಇರ್ತೀನಿ.
ಹ್ಮ್ ಹೌದು.
ಇದು the best, ಇದು ಎವರ್ ಗ್ರೀನ್, ಮುನ್ನೂರ ಅರವತ್ತೈದು ದಿವಸ ಸಿಕ್ಕುವಂಥ ವೆರೈಟಿ ನಮ್ಮ ಹತ್ರ.
ಆಹಾ ಹಾ
ಬಟ್ ರೇಟ್ ಮಾತ್ರ ನಿಮಗೆ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸೂಪರ್ ವೆರೈಟಿ ನೋಡಿ. ಕಾಂಜೀವರಂ ಎಂಬೋಸ್ ಒನ್ ಪೀಸ್ ಮುನ್ನೂರ ಎಂಬತ್ತು ರೂಪಾಯಿ.
ಏನ್ ಸರ್ ಪ್ರೈಸ್ ಇದು? ತ್ರೀ ಏಯ್ಟಿ ರುಪೀಸಾ?
ಎಸ್ ನೋಡಿ, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೀರಿಯಸ್ ಆಗ? ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ತ್ರೀ ಏಯ್ಟಿ ರುಪೀಸ್ಗೆ ಈ ಸೀರೆ ಅಂದ್ರೆ ಇದನ್ನೆಲ್ಲ ನಿಮಗೆ ಮಡ್ಲಿ ತುಂಬಿಸಿಗೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೂಪರ್ ಆಗಿರುತ್ತೆ. ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಂದ್ಬಿಟ್ಟು ಯಾವುದೇ ರೀತಿಯಾದ ದಿನಗಳು ಇಟ್ಕೊಂಡಿದ್ರು ಸಹ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಖರೀದಿ ಮಾಡ್ಕೋಬಹುದು. ಒಳ್ಳೆ ಒಳ್ಳೆ ಕಲರ್ಸ್ ಕಾಂಬಿನೇಷನ್ಸ್ ಅಲ್ಲಿ ಗಿಫ್ಟಿಂಗ್ ರಾ ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾರೆ ಇದನ್ನ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಿಂಗಲ್ ಪೀಸ್ ಕೂಡ ಸೇಮ್ ಪ್ರೈಸ್ ಅಲ್ಲಿ ನಿಮಗೆ ಸೀರೆಗಳೆಲ್ಲ ಅವೈಲಬಲ್ ಇರುತ್ತೆ.
ನೋಡಿ, ಮೊನ್ನೆ ಒಂದು ಕಸ್ಟಮರ್ ಬಂದಿದ್ರು.
ಆಹಾ
ಸೊ ಅವ್ರಿಗೆ ಬಜೆಟ್ ಫ್ರೆಂಡ್ಲಿ ಬೇಕಾಗಿತ್ತು.
ಹಾ
ಸೊ ಹಾಗಾಗಿ ನಾನೇನ್ ಮಾಡಿದೆ, ಇದೊಂದು ಕೊಟ್ಟೆ ಸ್ಯಾಂಪಲ್, ಒಂದು ಜಸ್ಟ್ ಒಂದು ಕೊಟ್ಟಿದ್ದು. So Next day ಅವ್ರು ರಿಪೀಟ್ ಬಂದು ನನ್ನ ಹತ್ರ ಫಾರ್ಟಿ ಫೈವ್ ಸ್ಯಾರೀಸ್ ತಗೊಂಡು ಹೋಗಿದ್ದಾರೆ.
okay. ಇದನ್ನೇ ಈ ಸ್ಯಾರಿನೇ ಫಾರ್ಟಿ ಫೈವ್ ಸ್ಯಾರೀಸು
ಎಸ್, ಸೇಮ್ ಸ್ಯಾರಿನೇ, ಬಟ್ ಪ್ರೈಸ್ ಮಾತ್ರ ತ್ರೀ ಏಯ್ಟಿಗೆ ಕೊಟ್ಟಿದ್ದೀನಿ.
ತ್ರೀ ಏಯ್ಟಿ ರುಪೀಸ್ಗೆ ಕೊಟ್ಟಿದ್ದು.
ಅವ್ರು ಯೂಟ್ಯೂಬ್ ನೋಡ್ಕೊಂಡ್ ಬಂದಿಲ್ಲ, ಜಸ್ಟ್ ಬೈ ಪಾಸಿಂಗ್ ರೋಡಲ್ಲಿ ನಮ್ಮ ಅಂಗಡಿಗೆ ಎಂಟ್ರಿ ಆಗಿದ್ದಾರೆ.
ಹಾ
ಸೊ ಅವ್ರಿಗೂ ಒಂದೇ ಪ್ರೈಸಲ್ಲಿ ಕೊಡಿ.
Okay
ನಮ್ಮ ಹತ್ರ ಯಾವುದೇ ಒಂದು ಹಿಡನ್ ಚಾರ್ಜಸ್ ಇರಲ್ಲ, ಹೈಡ್ ಅಂಡ್ ಸೀಕ್ ಬಿಸ್ನೆಸ್ ಇಲ್ಲ. ಎಲ್ಲರಿಗೂ ನಾವು ಒಂದೇ ತರ ನೋಡ್ತೀವಿ.
okay super. So friends, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತ್ರೀ ಏಯ್ಟಿ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಒಳ್ಳೆ ಸೀರೆ ಆಗಿದೆ. ಇದು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇ ತರ ಇನ್ನೊಂದು ವೆರೈಟಿ ಇದೆ, ಅದನ್ನು ಹೋಮ್ ವಾಷಬಲ್ ಗ್ಯಾರಂಟೆಡ್, ಅಯ್ಯೋ ಕಾಂಜೀಪುರಂ ಎಂಬೋಸ್ ಅಂತ ಬಿಟ್ಟು.
ಹಾಂ,
ಇದು ನಿಮ್ಗೆ ಒಳ್ಳೆ ಸ್ಯಾರಿ. ಇದು ಬಂದ್ಬಿಟ್ಟು ಪ್ರೈಸ್ ನಾನ್ನೂರ ಐವತ್ತು ರೂಪಾಯಿ ಆಗಿರ್ತದೆ.
Four fifty range.
S, Home washable, ದೇವ್ರಿಗೆ ಗಿಫ್ಟ್ ಮಾಡೋಕೆ, ದೇವ್ರಿಗೆ ಮಡಿ ತುಂಬಕ್ಕೆ ಎಲ್ಲದಕ್ಕೂ ಸೂಪರ್ ಸ್ಯಾರಿ.
ಹಾಂ,
ಇದನ್ನು ಅಷ್ಟೇ huge colours, huge designs, huge variety ಬರ್ತದೆ ನೋಡಿ.
ಎಸ್. ಸೊ
ಬ್ಯೂಟಿಫುಲ್ ಆಗಿ ಟಚ್ ಅಂಡ್ ಫೀಲ್ ಮಾಡ್ಕೊಳ್ಳಿ ಬೇಕಾದ್ರೆ. ಹೋಮ್ ವಾಷಬಲ್, ಫ್ಯಾಬ್ರಿಕ್ ಸೂಪರ್ ಆಗಿದೆ.
ಹಾಂ,
ಇದ್ರಲ್ಲಿ ನಿಮ್ಗೆ ನೂರೈವತ್ತು ಇನ್ನೂರು ಡಿಸೈನ್ ಕೊಡ್ತೀನಿ ನಾನು. ದಯ ಇನ್ನೂರು ಡಿಸೈನ್ ಕೊಡ್ತೀನಿ.
ನೂರೈವತ್ತರಿಂದ ಇನ್ನೂರು ಡಿಸೈನ್ಸ್ ಕೊಡ್ತೀರಾ? ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಈ ಡಿಸೈನಲ್ಲಿ ಯಾರಿಗಾದ್ರೂ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಬರೀ ಫೋರ್ ಫಿಫ್ಟಿ ರುಪೀಸ್ಗೆ ಈ ರೇಂಜಲ್ಲಿ ಈ ಸೀರೆಗಳೆಲ್ಲ ಅವೈಲಬಲ್ ಇರುತ್ತೆ. ತುಂಬಾ affordable price, quality, designs, varieties ಎಲ್ಲ ಟಾಪ್ ನಾಚ್ ಆಗಿದೆ.
ಇದ್ರಲ್ಲೂ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗ್ದು ಮಾರ್ಕ್ ಮಾಡಿ ನನಗೆ ವಾಟ್ಸಪ್ ಮಾಡಿ.
ಓಕೆ,
ನೋಡಿ, beautiful collection
super. So friends, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಅದೇ ತರ ಇನ್ನೊಂದು ಬಂದು ಇನ್ನೊಂದು ರಾಸಲ್ ಬುಟ್ಟದಲ್ಲಿ ಸೂಪರ್ ಡೂಪರ್ ವೆರೈಟಿ ನೋಡಿ.
ಓಕೆ ಓಕೆ
ಏಳ್ನೂರ ಐವತ್ತು ರೂಪಾಯಿ ಮಾತ್ರ, seven fifty Silk ನೋಡಿ.
seven fifty. Okay, so friends ನೋಡ್ತಾ ಇದ್ರಲ್ಲ, ಏಳ್ನೂರ ಐವತ್ತು ರೂಪಾಯಿಗೆ ರಾ ಸಿಲ್ಕ್ ಅಲ್ಲಿ ಬುಟ್ಟ ಬಂದಿದೆ. ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ಬುಟ್ಟ ಬಂದಿರುತ್ತೆ. ಬಾರ್ಡರ್ ಬಂದ್ಬಿಟ್ಟು ತುಂಬಾನೇ ಗ್ರ್ಯಾಂಡ್ ಆಗಿ ಬಂದಿದೆ. ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತೆ ಪಲ್ಲು ಬಂದಿರುತ್ತೆ.
ನೋಡಿ, ಎಸ್, ಇದನ್ನು ಅಷ್ಟೇ ದೇವ್ರಿಗೆ ಮತ್ತೆ ಮಳ್ಳು ತುಂಬಕ್ಕೆ, ಅರ್ಶಿನ ಕುಂಕುಮಕ್ಕೆ ಇವಾಗ ವರಮಹಾಲಕ್ಷ್ಮಿಗೆ ಬರ್ತಾರೆ ಹೆಣ್ಮಕ್ಳು, ಅವ್ರಿಗೆ ಅರ್ಶಿನ ಕುಂಕುಮ ತುಂಬ ಕೊಡೋರ್ಗು ಅವ್ರಿಗೂ.
ಹಾ ಹಾ ಹ್ಮ್ ಗೌರಿ ಗಣೇಶ ಹಬ್ಬಕ್ಕೂ ಕೂಡ ಕೊಡ್ತಾರಲ್ಲ ಸರ್?
ಹೌದು ಹೌದು, ಅವಾಗಲೂ ಕೊಡ್ತಾರೆ.
ಅಕ್ಕ ತಂಗಿದಿರಿಗೆ, ರಿಲೇಟಿವ್ಸ್ಗಳಿಗೆ
ಫಸ್ಟ್ ಫಸ್ಟು ವರಮಹಾಲಕ್ಷ್ಮಿಗೆ ನಾವು ಏನೇನು ಇದ್ ಮಾಡ್ತೀವಿ ಅದು ತೋರಿಸ್ತೀವಿ.
ಹಾ
ಗೌರಿ ಗಣೇಶಂಗೆ ನಿಮ್ಗೆ ನೆಕ್ಸ್ಟ್ ಅದಕ್ಕೂ ಹೊಸ ವೆರೈಟಿ ನಾವು ನಿಮ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀವಿ
ಕೊಡ್ತಾ ಇರ್ತೀರಾ. ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಆಫರ್ ಬೆಲೆಯಲ್ಲಿ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಬ್ಯೂಟಿಫುಲ್.
ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ಕೂಡ ಅಷ್ಟೇ super affordable, budget friendly ಪ್ರೈಸಲ್ಲೇ ನಮಗೆ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಸಿಗುತ್ತೆ. ಸೊ ಇದು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ.
ಇನ್ನೊಂದು ಬ್ರೊಕೆಟ್ ಬ್ಲೌಸ್ ಅಲ್ಲಿ ಇದನ್ನು ಮಾಡಿದ್ದೀನಿ, ಬಹಳ ಯೂಸ್ ಯೂಸ್ ಆಗಿದೆ.
ಹಾಂ,
ಫೈನ್ ವೆರೈಟಿ ವಿತ್ ದೊಡ್ಡ ಬುಟ್ಟಲ್ಲಿ ಸಾಫ್ಟ್ ಸಿಲ್ಕಲ್ಲೇ ಬ್ಯೂಟಿಫುಲ್ ಆಗಿರೋ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್.
ಓಕೆ. ಹಾಂ, ಏನು ಸರ್ ಪ್ರೈಸ್ ಇದು?
ಇದು ಬಂದ್ಬಿಟ್ಟು ಸಾವಿರದ ಮುನ್ನೂರ ಐವತ್ತು.
Thousand three hundred fifty.
S, ಸಾವಿರದ ಮುನ್ನೂರ ಐವತ್ತು, ವಾಷಬಲ್ ಗ್ಯಾರಂಟೆಡ್.
Thousand three fifty. ಹಾಂ, ಹ್ಞೂ,
ನೋಡಿ, ಇನ್ನು ನಾನು ನಾಟ್ ಕೂಡ ಓಪನ್ ಮಾಡಿಲ್ಲ.
ಹೊಸ collections.
S, new collection beautiful ಆಗಿದೆ ನೋಡಿ.
ಓಕೆ
ಇದರಲ್ಲಿ ನಿಮ್ಗೆ ಲಿಮಿಟೆಡ್ ಕಲರ್ಸ್ ಇರ್ತದೆ, four to five either six colours.
okay. So friends ನೋಡ್ತಾ ಇದ್ರಲ್ಲ, ಇದ್ರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ತ್ರೀ ಫಿಫ್ಟಿ ಆಗಿರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ನೋಡಿ, ಬ್ರೊಕೆಟ್ ಅಲ್ಲಿ ಸ್ಪೆಷಲ್ ಆಗಿ ಮಾಡ್ತಿದ್ದೀನಿ ಈ ಸಲ blouse work.
ಹಾಂ, Blouse work brocade sarees.
Yes, but ಇದು ಫ್ಯಾಬ್ರಿಕ್ ಬಂದ್ಬಿಟ್ಟು ವಾಷಬಲ್ ಆಗಿರ್ತದೆ ನಿಮಗೆ, hundred percent guarantee.
ಹಾಂ ಹಾಂ, Okay.
Thousand seven ಫಿಫ್ಟಿನಲ್ಲಿ beautiful ಆಗಿರೋ ಸಾರಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತಂದು ತಂದಿದ್ದೀನಿ ನೋಡಿ.
ಹಾಂ ಹಾಂ,
Beautiful work blouse, ಬರೀ ವರ್ಕ್ ಮಾಡ್ಸೋದಕ್ಕೆ ನಿಮಗೆ ಆರ್ನೂರಿಂದ ಏಳ್ನೂರು ರೂಪಾಯಿ ಖರ್ಚಾಗತ್ತೆ.
ಓಕೆ
ಸ್ಲೀವ್ಸು ಮತ್ತೆ ನೆಕ್ ಬರುತ್ತೆ. ಇದನ್ನ ಇದನ್ನ ನೋಡಿ, ನಿಮಗೆ ತ್ರೀ ಟು ಫೋರ್ ಕಲರ್ಸ್ ಇದೆ.
ಓಕೆ ವಿತ್ ವರ್ಕ್ ಬ್ಲೌಸ್ ಬಂದಿದೆ.
ಎಸ್ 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 ಬ್ಯೂಟಿಫುಲ್ ಆಗಿರುತ್ತೆ.
ಆಕ್ಚುಲ್ ಆಗಿ ಇದು ಒಳ್ಳೆ ಡೀಲ್ ಸರ್, because ನೀವು ಹೇಳಿದ ನಿಜಾನೇ, ಯೂಶುವಲಿ ವರ್ಕ್ ಮಾಡಿಸ್ಲಿಕ್ಕೆ ಖರ್ಚಾಗತ್ತೆ.
ಹಾ, ಅಲ್ಲ, ಇವಾಗ ಕೆಲವ್ರು ಇದಾರಲ್ಲ, ಸೊ ನನಗೆ ವರ್ಕ್ ಮಾಡಿಸ್ಬೇಕು, ನಾನು ಈ ಥರ ಫ್ಯಾನ್ಸಿಯಾಗಿ ಉಡ್ಬೇಕು, ಫ್ಯಾನ್ಸಿ ಬ್ಲೌಸ್ ಬೇಕು ಅಂತ. ಸೊ ಅಂಥವ್ರಿಗಿದು ಹೇಳಿ ಮಾಡ್ಸಂಗಿರುತ್ತೆ.
ಹಾಂ, ಓಕೆ, ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ?
Thousand seven fifty.
Okay,
ನೋಡಿ, ಇದು ಸ್ವಲ್ಪ ಸಮಥಿಂಗ್ ಡಿಫ್ರೆಂಟ್ ಆಗಿ ಮಲೈ ಸಿಲ್ಕ್.
ಹಾಂ, ಓಕೆ,
ಇದು ಎರಡ್ ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ. ಬ್ಯೂಟಿಫುಲ್ ಆಗಿ ಫ್ಯಾಬ್ರಿಕ್ ಫೀಲ್ ಮಾಡಿ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಅಲ್ವಾ?
ಮಲಾಯ್ ಸಿಲ್ಕ್. ಹಾಂ ಹಾಂ,
ಇದರಲ್ಲಿ ನಿಮ್ಗೆ ಕಲರ್ಸು ಡಿಸೈ ಕಲರ್ಸ್ ಸಿಗುತ್ತೆ ಇದ್ರ.
ಆ್ಯಕ್ಚುಲ್ ಆಗಿ ಇದು ನಿಜವಾಗ್ಲೂ ಸಾಫ್ಟ್ ಆಗಿದೆ.
ಹೌದು, ಬಾರ್ಡರ್ ಸಾಫ್ಟ್ ಬರುತ್ತೆ, ಪಲ್ಲು ಸಾಫ್ಟ್ ಬರುತ್ತೆ, ಪ್ಲಸ್ ಬಾಡಿನೂ ಅಷ್ಟೇ.
ಸೊ ಫ್ರೆಂಡ್ಸ್, ಯಾರಾದರೂ ವಿಡಿಯೋ ನೋಡ್ತಾ ಇದ್ರಿ ಅಂದರೆ ನೀವು ಬನ್ನಿ, ಅಂಗಡಿಗೆ ಬನ್ನಿ, ನೀವು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಹೇಳೋದನ್ನು ಕೂಡ ಕೇಳಬೇಡಿ, ಅಷ್ಟು ಸಾಫ್ಟ್ ಆಗಿದೆ. ಸೀರಿಯಸ್ ಆಗಿ ಇದು ಒಂದು ಒಳ್ಳೆ ವರ್ತಿ ಸ್ಯಾರಿ ಅಂತಲೇ ಹೇಳ್ಬೋದು. ನಿಮ್ಮ ಬಡ್ಜೆಟ್ ಏನಾದರೂ ಲೈಕ್ ಇದೇನು ಸರ್ ಪ್ರೈಸು?
ಎರಡ್ ಸಾವಿರದ ನೂರ ಐವತ್ತು,
ಟೂ ತೌಸಂಡ್ ಟೂ ತೌಸಂಡ್ ಚಿಲ್ಲರ್ ಹತ್ರ ಇತ್ತಂದರೆ ನೀವು definite ತೊಗೊಂಬಂದು.
two thousand one fifty.
ಇದು ತುಂಬ ಚೆನ್ನಾಗಿದೆ ಸೀರೆ ನೋಡಿ.
ಸೊ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಮಾರ್ಕ್ ಮಾಡಿ, ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ.
ಹಾಂ, ಓಕೆ, ಅಡ್ರೆಸ್ ಗೊತ್ತಾಗಿಲ್ಲ ಅಂದರೂ ಕನ್ಫ್ಯೂಷನ್ ಆಗಬೇಡಿ, ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ, ಅವರೇ ನಿಮ್ಮನ್ನು ಗೈಡ್ ಮಾಡ್ತಾರೆ. ಸೊ ಮೇಯ್ನ್ ರೋಡಲ್ಲೇ ಇದೆ, ತುಂಬ ಕನ್ಫ್ಯೂಷನ್ ಆಗೋ ಅವ ಅಗ ಅವತ್ತಿ ಅಗತ್ಯ ಇರೋದಿಲ್ಲ.
ಇದು ಇದಕ್ಕೆ ನೀವೇ ಹೇಳ್ಬೇಕು ಇವಾಗ, ನಾನು ಏನು ಎಕ್ಸ್ಪ್ಲೇನ್ ಮಾಡಲ್ಲ. ಯಾಕೆ ಹೇಳಿ?
ಅಂದರೆ ಸರ್ ಇವಾಗ ಸ್ವಲ್ಪ ಈ ಥರ ಸೀರೆಗಳು ಟ್ರೆಂಡಲ್ಲಿದೆ ಅಲ್ವರಾ?
ಟ್ರೆಂಡ್ ಅಂದ್ರೆ ಇದು ಸಮಥಿಂಗ್ ಡಿಸೈನ್, ಟೂ ಡಿಸೈನ್ ನೋಡಿ, ಟೂ ಪಿಕಾಕ್ಸ್ ಹೆಂಗಿದೆ, ಸಾಫ್ಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ.
ಹಾಂ, ಆ್ಯಕ್ಚುಲ್ ಆಗಿದೆ. ಹಾಂ,
ಇದ್ರಲ್ಲಿ ನಿಮ್ಗೆ ಯೂನಿಕ್ ಕಲರ್ಸ್ಗಳು, ಬ್ಯೂಟಿಫುಲ್ ಕಲರ್ಸ್.
ಓಕೆ,
ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆಗಿದೆ, ಈ thousand four hundred rupees range ಅಲ್ಲಿ ಬರುತ್ತೆ ನಿಮ್ಗೆ.
ಹಾಂ ಹಾಂ, ಏನು ಸರ್ ಪ್ರೈಸ್ ಇದು?
ನೋಡಿ, Thousand four hundred rupees ಅಲ್ಲಿ ಬರುತ್ತೆ ನಿಮಗೆ, ಸಾವಿರದ ನಾನ್ನೂರು ರೂಪಾಯಿ.
Thousand. ಓಕೆ
ಯೂನಿಕ್ ಆಗಿದೆ ನೋಡಿ, ಒಂದೊಂದು ಕಲರ್ ನಿಮಗೆ ಮ್ಯಾಚಿಂಗ್ ನೋಡಿ ಹೆಂಗಿದೆ,
ಓಕೆ,
ಬ್ಯೂಟಿಫುಲ್. ಯಾವುದೂ ಸೇಮ್ ಬರಲ್ಲ ನಿಮಗೆ.
ಹಾಂ ಹಾಂ, So thousand four hundred rupees. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸ್ಪೆಷಲು ಕ್ಲೈಮ್ಯಾಕ್ಸ್ಗೆ ಒಳ್ಳೆ ಸೀರೆ, ಸಾಫ್ಟ್ ಆಗಿರುತ್ತೆ, ಸಮಥಿಂಗ್ ಡಿಫ್ರೆಂಟ್ ಆಗಿರುತ್ತೆ ತೋರಿಸಿ ನಿಮ್ಗೆ.
ಹಾಂ, ಸಾಫ್ಟ್ ಸಿಲ್ಕ್. ಹಾಂ, ಏನು ಸರ್ ಪ್ರೈಸ್ ಬರುತ್ತೆ ಸಾಫ್ಟ್ ಸಿಲ್ಕು?
ಇದು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬರುತ್ತೆ,
Two thousand.
Two fifty.
ಹಾಂ ಹಾಂ,
ನೋಡಿ ಹೆಂಗಿದೆ sari,
okay
something different, something new. ಇದರಲ್ಲೂ ಅಷ್ಟೇ ಕಲರ್ಸ್, ಹ್ಯೂಜ್ ಕಲರ್ಸ್ ಇದೆ.
ಓಕೆ,
ನಮ್ಮ ಹತ್ರ ಯಾವುದೇ ಕಾರಣಕ್ಕೂ ಹಿಡನ್ ಚಾರ್ಜಸ್ ಇರಲ್ಲ, ಹೈಡ್ ಅಂಡ್ ಸೀಕ್ ಇರಲ್ಲ.
ಹಾಂ
ಒಂದು ಒಂದಾದ್ರೂ ತಗೊಳ್ಳಿ, ಹತ್ತಾದ್ರೂ ತಗೊಳ್ಳಿ, ಪ್ರೈಸ್ ಮಾತ್ರ ಒಂದೇ ಇರ್ತದೆ.
ಹಾಂ,
ಬ್ಯೂಟಿಫುಲ್ ಆಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ, ಕಾಂಬಿನೇಷನ್ ನೋಡಿ, ಬ್ಯೂಟಿಫುಲ್ ಕಾಂಬಿನೇಷನ್ ಅಲ್ವಾ?
ಹೌದು.
ಸ್ಪೆಷಲ್ ಏನಿದೆ ಹೇಳಿ, ಇದರಲ್ಲಿ ಕಾಪರ್ ಇದೆ ಮತ್ತೆ ಜ- ಇದು ಸಿಲ್ವರ್ ಇದೆ.
ಹಾಂ ಹಾಂ Okay Okay
ಟೂ ಇದೆ, ಎರಡೂ ಬರುತ್ತೆ ನೋಡಿ. Beautiful colours, one two three four five six seven eight, ಇದು nine.
okay sir, fine.